ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆದಮೇಲೆ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ಸೋಫಾ ಕವರಿಂದ ಶುರು ಮಾಡಿಕೊಂಡೆ. ಆಮೇಲೆ ರೂಮಲ್ಲಿರುವಂಥ ಬೆಡ್ಸ್ಪ್ರೆಡ್ನೆಲ್ಲ ಚೇಂಜ್ ಮಾಡೋಣ ಅಂತ. ಇಷ್ಟು ದಿನ ವಿಡಿಯೋ ಹಾಕೋಕ್ಕೆ ಆಗಿರಲಿಲ್ಲ. ಸೊ ನಿನ್ನೆ ಮೊನ್ನೆಯಿಂದ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಅದನ್ನೇ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲ ಒಂದೇ ಪ್ರಶ್ನೆ ಕೇಳ್ತಿರೋದು, ಯಾಕೆ ವಿಡಿಯೋ ಹಾಕ್ತಾಯಿಲ್ಲ, ಏನಾದ್ರೂ ಆರೋಗ್ಯ ಸಮಸ್ಯೆ ಇದೆಯಾ, ಆರಾಮಿದ್ದೀರಾ ಇಲ್ವಾ ಅಂತೇಳಿ. ಚೆನ್ನಾಗಿದ್ದೀನಿ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಯಾಕಂದರೆ ಒಂದು ಇಪ್ಪತ್ತು ದಿನದಿಂದ ಮನೆ ಬಿಟ್ಟು ಎಲ್ಲೂ ಹೋಗಿಲ್ಲ, ಚೆನ್ನಾಗಿ ರೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಹೊಟ್ಟೆ ನೋವೆಲ್ಲ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ಸ್ವಲ್ಪ ಆರಾಮಾಗಿದ್ದೀನಿ. ನನಗೆ ಆಪ್ರೇಷನ್ ಮಾಡಿಸ್ಕೊಂಡಾಗಿಂದನೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆ ಬರ್ತಾನೇ ಇತ್ತು. ಇವಾಗ ಸ್ವಲ್ಪ ರೆಸ್ಟ್ ತಗೊಳ್ತಿರೋದ್ರಿಂದ ಒಂಚೂರು ನನಗೆ ಸ್ವಲ್ಪ ನೋವೆಲ್ಲ ಕಡಿಮೆ ಆಗಿದೆ. ಮತ್ತು ಕಿಬ್ಬೊಟ್ಟೆ ತುಂಬ ಅಂದರೆ ತುಂಬ ನೋವು ಬರ್ತಿತ್ತು, ಅದನ್ನು ಕೂಡ ಕಡಿಮೆ ಆಗಿದೆ. ಆರೋಗ್ಯ ಸಮಸ್ಯೆ ಅಂತ ಏನಿಲ್ಲ, ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಶಿವ ಅವ್ರ ಬಲವಂತಕ್ಕೋಸ್ಕರ ಒಂದೊಂದು ವಿಡಿಯೋ ಹಾಕ್ತಾಯಿದ್ದೀನಿ ಅಷ್ಟೇ. ಹಾಗಾಗಿ ಅಷ್ಟು ಇಂಟ್ರೆಸ್ಟ್ ಬರ್ತಾಯಿಲ್ಲ ಮೊದಲ ಥರ ನೀಟಾಗಿ ವಿಡಿಯೋ ಎಲ್ಲ ಮಾಡ್ಕೊಳ್ಳೋ ಥರ. ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡೆ, ಸೋಫಾ ಎಲ್ಲ ಚೇಂಜ್ ಮಾಡಿಕೊಂಡು ನೆಲ ಎಲ್ಲ ಒರೆಸ್ಕೋತಾ ಇದ್ದೆ. ಅಷ್ಟರೊಳಗೆ ಗ್ಯಾಸ್ನವ್ರು ಬಂದರು, ಅಲ್ಲೇ ಸೈಡಲ್ಲಿ ಇಡೀ ಗ್ಯಾಸ್ ಅಂತ ಹೇಳಿದೆ. ಗ್ಯಾಸ್ ಬೇರೆ ಖಾಲಿ ಆಗಿಬಿಟ್ಟಿತ್ತು. ಶಿವ ಅವ್ರು ಬುಕ್ ಮಾಡಿದರು, ಮನೆ ಹತ್ರನೇ ತೊಗೊಂಬಂದು ಕೊಡ್ತಾರೆ ಮಾಮೂಲಿ ಅಂತೆ. ಸೊ ಗ್ಯಾಸ್ ಇಳಿಸ್ಕೊಬಿಟ್ಟು ಹಾಗೆ ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಡಿದ್ದಾಯ್ತೆಲ್ಲ, ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಮನೆಯೆಲ್ಲ ಕ್ಲೀನ್ ಮಾಡಿದಾಗ ಏನೋ ಒಂಥರ ಹೆಣ್ಮಕ್ಳಿಗೆ ಖುಷಿ ಅನಿಸುತ್ತೆ. ಮನೆ ಸ್ವಚ್ಛವಾಗಿದ್ದರೆ ಒಂಥರ ಮನಸ್ಸೂ ಸ್ವಚ್ಛವಾಗಿರುತ್ತೆ, ಏನೋ ಒಂಥರ ಪಾಸಿಟಿವ್ನೆಸ್ಸು. ಸೊ ಹಾಗಾಗಿ ಮನೆ ಕ್ಲೀನ್ ಮಾಡಿದಾಗ ಒಂಥರ ಖುಷಿ ಅನಿಸುತ್ತೆ. ಸೊ ಎಲ್ಲ ಕ್ಲೀನ್ ಮಾಡಿದೆ, ಗ್ಯಾಸ್ ಒರೆಸೋದು ಮರೆತು ಬಿಟ್ಟಿದ್ದೆ. ಯಾಕಂದರೆ ನೈಟಲ್ಲೇ ಒರೆಸ್ಕೊಂಡಿರ್ತೀನಿ, ಏನು ಗಲೀಜೆಲ್ಲ ಆಗಿರಲ್ಲ, ಹಾಲೆಲ್ಲ ಉಗ್ಸೋದು ಅದೆಲ್ಲ ಮಾಡಿರಲ್ಲ. ಆದ್ರೂ ಒಂದು ಸಲ ಒಂದು ತೇವದ ಬಟ್ಟೆ ಮಾಡಿಕೊಂಡು ಒರೆಸ್ಕೊಂಬಿಟ್ರೆ ಆವಾಗ ಫುಲ್ ಎಲ್ಲ ಸರಿಯಾಗಿದೆ, ಕ್ಲೀನಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಹಾಗೆ ತೇವದ ಬಟ್ಟೆ ಮಾಡಿಕೊಂಡು ಗ್ಯಾಸು ಮತ್ತು ಶೆಲ್ಫೆಲ್ಲ ನೀಟಾಗಿ ಒಂದು ಸಲ ಒರೆಸ್ಕೊಂಡೆ. ನಾನು ಯಾವಾಗೆಲ್ಲ ಅಡುಗೆ ಮಾಡಿದ ತಕ್ಷಣವೇ ನೀಟಾಗೆಲ್ಲ ಗ್ಯಾಸೆಲ್ಲ ಒರೆಸ್ಕೊಂಬಿಡ್ತೀನಿ, ಅದೊಂದು ಅಭ್ಯಾಸ, ಹಾಗಾಗಿ ಅಷ್ಟು ಗಲೀಜಾಗಿರಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಅಡುಗೆ ಮನೆಯನ್ನು ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀನಿ. ತುಂಬ ಪಾತ್ರೆಗಳೆಲ್ಲದನ್ನು ತುಂಬೆತ್ತಿಟ್ಬಿಟ್ಟಿದ್ದೀನಿ. ರ್ಯಾಕರ್ ತೊಗೊಂಡಿದ್ದೆ, ಅದನ್ನು ಇಲ್ಲೇ ಜೋಡಿಸ್ಕೊಂಡಿದ್ದೀನಿ. ಬಾಕ್ಸ್ಗಳೆಲ್ಲ ತುಂಬ ಇತ್ತು, ಇವಾಗ ಹೊಸ ಬಾಕ್ಸ್ ತಗೊಳ್ಳೋ ಅಂಥದ್ದೇನಿರಲಿಲ್ಲ. ಯಾಕಂದರೆ ಈ ಥರ ನನಗೆ ಒಂದು ಏನು ಹೇಳ್ತಾರೆ ಪ್ಲಾಸ್ಟಿಕ್ ಬಾಕ್ಸ್ಗಳು ಬೇರೆ ಥರದವಿದ್ವು. ಆದರೆ ಏನೋ ಒಂಥರ ಅದು ನೋಡಿದಾಗ ತಗೋಬೇಕು ಅಂತ ಅನಿಸುತ್ತೆ. ನಾನು ಹೊಸ ಮನೆ ಮಾಡಿದಾಗ ಎಲ್ಲ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆಫರ್ ಇತ್ತಲ್ಲ ಅಂತ ತೊಗೊಂಡೆ. ತುಂಬ ಪ್ರಾಡಕ್ಟೆಲ್ಲ ಲಿಂಕ್ ಕೇಳಿದರೆ ಆದಷ್ಟು ಬೇಗ ಅದು ಲಿಂಕ್ಗಳನ್ನು ಕೂಡ ಶೇರ್ ಮಾಡ್ತೀನಿ. ಎಲ್ಲ ಪ್ರಾಡಕ್ಟ್ನೂ ನಿಮಗೆ ಯಾವ ಥರ ಇದೆ ಅನ್ನೋದು ರಿವ್ಯೂ ಕೊಟ್ಟು ಅದರದ್ದೆಲ್ಲ ಪ್ರತಿಯೊಂದು ಪ್ರಾಡಕ್ಟು ಲಿಂಕ್ನ ನಾನು ಶೇರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಕೆಲವೊಂದೊಂದು ಪ್ರಾಡಕ್ಟ್ಗಳು ಬಂದಿದೆ, ಇನ್ನೊಂದು ಕೆಲವೊಂದೊಂದು ಬಂದಿಲ್ಲ. ಡ್ರೆಸ್ಗಳಿಂದನೂ ಎಲ್ಲ ಪ್ರಾಡಕ್ಟೂ ಸುಮಾರು ನಾನು ಏನೇನೆಲ್ಲ ತೊಗೊಂಡಿದ್ದೀನಿ ಅದರದ್ದೆಲ್ಲದನ್ನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಎಲ್ಲ ಕೆಲಸ ಮುಗಿಸ್ಕೊಂಡೆ. ಫೈನಲಿ ಚುಕ್ಕಿ ಜೊತೇಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಬೀಟ್ರೋಟ್ ಇತ್ತು. ದಿನ ಅನ್ನ ಸಾಂಬಾರು ತಿಂದು ತಿಂದು ಬೇಜಾರಾಗೋಗ್ಬಿಟ್ಟಿತ್ತು. ಒಬ್ಬರೇ ಇದ್ದರೆ ಏನನ್ಸುತ್ತೆ ಅಂದರೆ ಏನು ಅಡುಗೆ ಮಾಡ್ಕೊಳ್ಳೋಣ ಅನ್ನೋದೇ ತಲೆಗೆ ಬರಲ್ಲ. ಯಾವುದಿರುತ್ತೆ ಅದನ್ನೇ ತಿಂದ್ಬಿಟ್ಟು ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಫ್ರಿಜ್ಜಲ್ಲಿ ತರಕಾರಿ ತಂದಿಟ್ಟರೆ ಒಂದು ವಾರ ಆದ್ರೂ ಹಂಗೆ ಇರುತ್ತೆ. ತುಂಬ ದಿನ ಫ್ರಿಜ್ಜಲ್ಲಿ ತಂದಿಡಬಾರ್ದು ಅಂತ ಹೇಳ್ತಾರೆ. ಹೌದು, ತುಂಬ ದಿನ ಫ್ರಿಜ್ಜಲ್ಲಿ ತರಕಾರಿಗಳನ್ನ ಇಟ್ಕೊಂಡು ತಿನ್ನಬಾರ್ದು. ಅಟ್ಲೀಸ್ಟ್ ಒಂದು ವಾರಕ್ಕೊಂದು ಸಲನಾದ್ರೂ ಖಾಲಿ ಮಾಡ್ಕೋಬೇಕು. ಆದರೆ ಒಬ್ಬಳೇ ಇರ್ತೀನಿ, ಇವತ್ತು ಸಾಂಬಾರು ಮಾಡಿಕೊಂಡ್ರೆ ನಾಳೆಗೂ ಅದೇ ಆಗಿಬಿಡುತ್ತೆ. ಇನ್ನು ಬೇರೆ ಥರ ಪಲ್ಯ ಎಲ್ಲ ಮಾಡಿಕೊಂಡ್ರೆ ಒಬ್ಬಳಿಗೆ ಒಂದೊಂದೇ ಹಾಕ್ಬಿಟ್ಟು ಮಾಡ್ಕೊಳ್ಳೋಕೆ ಹೋದರೆ ಅದನ್ನು ಕೂಡ ಜಾಸ್ತಿ ಆಗುತ್ತೆ. ಏನಂದ್ರೂ ಒಂದು ಸಲ ಮಾಡಿಕೊಂಡ್ರೆ ಎರಡು ಟೈಮ್ಗಾದ್ರೂ ಹಾಗೇ ಆಗುತ್ತೆ. ಸೊ ಹಾಗಾಗಿ ತರಕಾರಿ ಎಲ್ಲ ಹಾಗಾಗೆ ಇತ್ತು. ಶಿವರು ಇದ್ದಾಗ ನಾನೆಲ್ಲ ತರಕಾರಿ ತೊಗೊಂಡಿದ್ದೆ. ಅವ್ರು ಹೋಗಿ ಆಲ್ಮೋಸ್ಟ್ ಆಲೇ ಒಂದು ಟ್ವೆಂಟಿ ಡೇಸ್ ಮೇಲಾಯಿತು. ಸೊ ಇವಾಗೆಲ್ಲ ತರಕಾರಿಗಳೆಲ್ಲ ಸ್ವಲ್ಪ ಸ್ವಲ್ಪ ಖಾಲಿ ಮಾಡ್ಕೋತಾ ಇದ್ದೀನಿ. ಹಾಗೆ ಬೀಟ್ರೋಟ್ ಇತ್ತು, ಚೆನ್ನಾಗಿತ್ತು ಬೀಟ್ರೋಟು. ಅದನ್ನೇ ಬೀಟ್ರೋಟ್ ತುರಿದ್ಬಿಟ್ಟು ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಪಲ್ಯಗೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಪಲ್ಯ ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋಣ ಅಂತ. ಡೈಲಿ ಅನ್ನ ತಿನ್ನೋಕ್ಕಾಗಲ್ಲ, ಒಂದೊಂದು ದಿನ ಮುದ್ದೆ ಮಾಡ್ಕೋತೀನಿ, ಒಂದೊಂದು ದಿನ ರೈಸ್ ಇದ್ದರೆ ರೈಸೇ ಊಟ ಮಾಡ್ತೀನಿ, ಇಲ್ಲ ಅಂತಂದರೆ ರೊಟ್ಟಿ ಅಥವಾ ಏನಾದ್ರೂ ಮಾಡ್ಕೊಂಡು ತಿಂತೀನಿ. ಪ್ರತಿದಿನವೂ ಬರೀ ಅನ್ನ ಸಾಂಬಾರು ಅನ್ನ ಸಾಂಬಾರು ತಿಂದುಬಿಟ್ರೆ ಅದು ಊಟನೇ ಸೇರಿಸಲ್ಲ, ಹಂಗಾಗಿ ಹೋಗ್ಬಿಡುತ್ತೆ. ಒಬ್ಬೊಬ್ಬರೇ ಇದ್ದಾಗ ಏನನ್ಸುತ್ತೆ ಅಂದರೆ ಸಾಂಬಾರಿದ್ದರೆ ರೈಸ್ ಮಾಡ್ಕೊಳ್ಳೋದು, ಊಟ ಮಾಡೋದು, ಸಾಂಬಾರು ಇರುತ್ತೆ ರೈಸ್ ಮಾಡ್ಕೊಳ್ಳೋದು, ಊಟ ಮಾಡೋದು, ಬರೀ ಪ್ರತಿದಿನವೂ ಹಿಂಗೆ ಆಗ್ತಾಯಿರುತ್ತೆ. ಅದನ್ನೇ ಅಭ್ಯಾಸ ಮಾಡ್ಕೊಂಬಿಟ್ರೆ ನಮಗೆ ಊಟನೇ ಸೇರಲ್ಲ, ಆ ಥರ ಅನ್ನಿಸ್ಬಿಡುತ್ತೆ. ಸೊ ಕೆಲವೊಂದೊಂದು ಸಲ ನಾನು ಇದನ್ನೆಲ್ಲ ನೋಡಿದ್ದೀನಿ, ಹಾಗಾಗಿ ಚೇಂಜ್ ಮಾಡ್ಕೋತಾ ಇರ್ತೀನಿ ನಾನು. ಒಂದೇ ಥರದ್ದು ಮಾಡ್ಕೊಂಡು ತಿನ್ನಲ್ಲ. ಚಪಾತಿ, ರೊಟ್ಟಿ, ಮುದ್ದೆ ಆ ಥರದ್ದೆಲ್ಲ ಮಾಡ್ಕೊಳ್ತೀನಿ. ಆದರೆ ಸಾಂಬಾರು ಒಂದೇ ಪ್ರತಿದಿನ ಮಾಡ್ಕೊಳ್ಳೋಕ್ಕಾಗಲ್ಲ. ಒಂದು ನಾಲ್ಕು ಚಪಾತಿ ಮಾಡಿಕೊಂಡೆ.
ರೈಸ್ ಏನು ಬೇಡ, ಚಪಾತಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲ ಚಪಾತಿನೂ ಅರ್ದ್ಬಿಟ್ಟು ಇಟ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಚಪಾತಿ ಮಾಡ್ತಾಯಿದ್ದೆ. ನಾನು ಕೋಲ್ಕತ್ತಾದಲ್ಲಿ ಇದ್ನಲ್ಲ, ಆವಾಗ ದೀದಿ ನನಗೆ ಆ ಥರ ಬೇರೆ ಥರ ಚಪಾತಿ ಮಾಡೋದು ಹೇಳ್ಕೊಟ್ರು. ಈ ಥರ ಹಂಚಿನ ಮೇಲೇ ಚಪಾತಿ ಮಾಡ್ಕೊಳ್ಳೋದು ಶಿವವ್ರು ಕೂಡ ತೋರಿಸ್ಕೊಟ್ರು. ಸ್ವಲ್ಪ ಸ್ವಲ್ಪ ಈಗ ಅದನ್ನು ಟ್ರೈ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ, ಓಕೆ ಓಕೆ ಥರ ಬಂತು. ಚಪಾತಿ ರೆಡಿ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಚಪಾತಿ ಜೊತೆಲಿ ಬೀಟ್ರೋಟ್ ಪಲ್ಯ, ಮೊಸರು, ಹಾಗೆ ಸೌತೆಕಾಯಿ, ಕ್ಯಾರೆಟ್ ಕಟ್ ಮಾಡಿಕೊಂಡು ಹಾಗೆ ಸೈಡ್ಸಿಗೆ ಏನಾದರೂ ಇದ್ದರೆ ಚೆನ್ನಾಗಿ ಹೋಗುತ್ತೆ ಊಟ. ಊಟ ಎಲ್ಲ ಮಾಡಿ ಮುಗಿಸಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಬಟ್ಟೆಗಳೆಲ್ಲ ಇದೆ, ಫೋಲ್ಡ್ ಮಾಡಿ ಇಟ್ಕೋಬೇಕು. ತೊಳೆದು ಹಾಕಿದ್ದು ಹಾಗೆ ತೊಗೊಂಬಂದು ಹಾಕಿದ್ದೀನಿ. ನಮ್ಮ ಬಾಸ್ ಮೂವಿ ಬರ್ತಿತ್ತು ಕಾಟೇರ, ಅದು ನೋಡ್ತಾ ನೋಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಕರೆಕ್ಟ್ ಹತ್ತು ಗಂಟೆಗೆ ನನ್ನೆಲ್ಲ ಕೆಲಸ ಮುಗೀತು. ಮತ್ತು ಇದು ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡಿದೆ. ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು ನಾನು ಎದ್ದಾಗ. ಎದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆನೂ ಕೂಡ ಏಳು ಗಂಟೆ ಅಷ್ಟರೊಳಗೆ ದೇವ್ರ ಪೂಜೆನೂ ಕೂಡ ಮಾಡಿ ಮುಗಿಸ್ಕೊಂಡೆ. ಯಾಕಂದರೆ ನಿದ್ದೆ ಬರಲಿಲ್ಲ ನನಗೆ ಯಾಕೋ. ಸೊ ಹಾಗಾಗಿ ಬೇಗನೆ ಎದ್ದು ನನ್ನೆಲ್ಲ ಕೆಲಸನೂ ಮಾಡಿ ಮುಗಿಸಿ ಸ್ವಲ್ಪ ರಿಲಯನ್ಸಿಗೆ ಹೋಗಿದ್ದೆ. ರೇಷನ್ ಎಲ್ಲ ಖಾಲಿಯಾಗಿದ್ದು ಸ್ವಲ್ಪ ಸ್ವಲ್ಪ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ರೇಷನ್ನು ತೊಗೊಂಡೆ. ಕೋಲ್ಕತ್ತಾದಿಂದ ತೊಗೊಂಡು ಬಂದಿದ್ದು ಸ್ವಲ್ಪ ಇತ್ತು, ಹಾಗೆ ಇಲ್ಲೂ ಮನೇಲೂ ಕೂಡ ಇಟ್ಬಿಟ್ಟು ಅಲ್ಲಿಗೆ ಹೋಗಿದ್ನಲ್ಲ ಅದನ್ನು ಕೂಡ ಇತ್ತು. ಯಾವ್ಯಾವುದು ಇದೆ ಅದನ್ನೆಲ್ಲ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೆ ನಾನು. ಏನು ಖಾಲಿಯಾಗಿದೆ ಅದನ್ನು ಮಾತ್ರನ ತೊಗೊಂಡೋಗೋಣ ಅಂತ ಬಂದೆ. ಅಕ್ಕಿ ಮಾತ್ರ ಅಲ್ಲೂ ಕಡಿಮೆ ತೊಗೊಂಡಿದ್ವಿ, ಇಲ್ಲೂ ಕೂಡ ಅಕ್ಕಿ ಇಟ್ಬಿಟ್ಟು ಹೋಗಿರಲಿಲ್ಲ, ಯಾಕೆಂದರೆ ಹುಳ ಆಗಿ ಎಲ್ಲ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು. ಹಾಗಾಗಿ ಸ್ವಲ್ಪ ಅಕ್ಕಿ ಮತ್ತು ಸಕ್ಕರೆ ಈ ಥರದ್ದೆಲ್ಲ ಅದನ್ನು ತೊಗೊಂಡೆ. ತಗೊಂಡು ಬಿಲ್ ಮಾಡಿಸ್ಕೊಂಡು ಮನೆ ಕಡೆ ಹೊರಟೆ. ಸೊ ಇದಿಷ್ಟೇ ನನ್ನ ಇವತ್ತಿನ ಒಂದು ವಿಡಿಯೋ, ಸಿಂಪಲಾಗಿತ್ತು ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಎಲ್ಲ ಲಿಂಕ್ನು ಒಂದು ಹತ್ರ ಶೇರ್ ಮಾಡಿಕೊಂಡು ಆಮೇಲೆ ಅದನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿ ಬಿಡ್ತೀನಿ. ಸೊ ಖಂಡಿತವಾಗ್ಲೂ ಎಲ್ಲ ಪ್ರಾಡಕ್ಟನ್ನು ತುಂಬ ಚೆನ್ನಾಗಿದೆ. ನಿಮಗೆ ಅದ್ರದ್ದು ವಿಡಿಯೋ ಮಾಡಿನೇ ತೋರಿಸ್ಬಿಟ್ಟು ಪ್ರಾಡಕ್ಟ್ಗಳದ್ದು ಲಿಂಕ್ ಹಾಕ್ತೀನಿ. ಹಾಗೆ ಕೆಲವೊಂದೊಂದು ಡ್ರೆಸ್ಗಳ ಲಿಂಕ್ನು ಕೂಡ ಶೇರ್ ಮಾಡ್ತೀನಿ. ಬಾಕ್ಸ್ಗಳು ತೊಗೊಂಡಿರೋದು, ಹಾಗೆ ಕಿಚನ್ ರ್ಯಾಕರ್ದು ಎಲ್ಲದು ಪ್ರತಿಯೊಂದು ಪ್ರಾಡಕ್ಟ್ದು ಲಿಂಕ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಹೇಗಿತ್ತ ವಿಡಿಯೋ ಕಮೆಂಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಸೊ ಎಲ್ರಿಗೂ thank you so much. ಎಂಡ್ವರೆಗೂ video ನೋಡಿ ಸಪೋರ್ಟ್ ಮಾಡಿರೋ ಎಲ್ರಿಗೂ ಮತ್ತೊಮ್ಮೆ thank you, thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Love you all, take care.